ಪೊಲೀಸ್ ತಗಲು ಎರೆ ಬತ್ತಂಗ್ ಗೊತ್ತುಂಡು. ನಮ್ಮ ಮೀನ್ ಖಾಲಿ ಮಲ್ತು ಡಾಕ್ಟರ್ ಪಿದಾಯ ಪೋನಾಗ ಓಲಲ್ಲಿ ಮೂಜಿ ರಸ್ತೆದಲ್ಲಿ ಉಸುದು ಹೆಲ್ಮೆಟ್ ಇಜ್ಜಿ. ನಮ್ಮ ಹೆಲ್ಮೆಟ್ ನಮ್ಮನ್ ಬತ್ತು ನಂಗೆ ಓ ನಂಗೆ ಹೆಲ್ಮೆಟ್ ತಂದಾಗ 500 ರೂಪಾಯಿ ಕೇಸ್ ಬಾರ್ದು. ನಮ್ಮ ಗೆತ್ತ ಮೀನ್ 500 ರೂಪಾಯಿ. ಮುಗುಲ್ ಎರೇನ್ ಬತ್ತಾಡು ಗೊತ್ತುಂಡು? ಎರೇನ್ ಬತ್ತಾಡು? ಪರ್ಸಿಂದ ರಿಂಗ್ ಗನ್ನಮಿನ ಇಲ್ಲಿ, ವೈರ್ಲೆಸ್ ಗನ್ನಮಿನ ಇಲ್ಲಿ, GPS ಗನ್ನಮಿನ ಇಲ್ಲಿ, ಡೀಸೆಲ್ ಗನ್ನಮಿನ ಇಲ್ಲಿ, ದಿನ ದಿನ ಮೀನು ಗನ್ನಮಿನ ಇಲ್ಲಿ. ಅಯನ್ ಬತ್ತಾಡು ಮಗಲು ಅಯನ ಮಿತ್ತು ಕೇಸ್ ಮಲ್ಪಾಡು. ಮುಗಲ ಮಲ್ಪೆ ಸ್ಟೇಷನ್ ಒಂಜಾಡಲ ಪೇಪರ್ ಇದ ಒಟ್ಟಂಜಿ ಕಲ್ಲನ್ ಬಸದಿನ ಒಂಜಿ ಸ್ಪಷ್ಟೀಕರಣ ಮಲ್ಪಡು ಉಂಡ. ನಾಲ್ ಜನ ಉಂಟುನು, ನೀಡ ಲೈಸೆನ್ಸ್ ಇಜ್ಜಿ, ನೀಡ ಪುಗೆ ಚೆಕ್ಕದ ಇಜ್ಜಿ, ಅವು ಇಜ್ಜಿ, ಹೆಲ್ಮೆಟ್ ಇಜ್ಜಿ, ಕೇಸ್ ಮಾಡು. ನಮ್ಮಡ ನಟ್ಟುನು, ನನ್ನ ಮಾಡ ನಟ್ಟು ನಗಲ್ ಪೊಲೀಸ್. ನಿಜವಾದ ಇತ್ತು ಬಲ್ಲ ಘಟನೆ ಇಂಚಾಯರ ಕಾರಣವೇ ಪೊಲೀಸ್ ವೈಫಲ್ಯ, ಜಿಲ್ಲಾಡಳಿತಲ್ಲ. ಮುರಾನಿ ರಾಜಾತಿನ ಕೇಸುನು ಆನಿ ಅವ ಮರ್ದಿನ ಲಕ್ಕೋಜರಿಂದ ಪುಂಡ ಇನಿ ನಮ್ಮ.
62 ಅಮಾಯಕ ಕಾನ್ಸ್ಟೇಬಲ್ ಅನ್ನ ಸಸ್ಪೆಂಡ್ ಮಾಡಿದ್ದಾನೆ. ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರ ಆಡುವಂತ SP ಅವನು. ಅವನು ಉಡುಪಿಗೆ ಬಂದಾಗ ಹೇಳಿದೆ ನಾನು, ಉಡುಪಿಗೆ ಬಂದಾಗ ನಾನು ಹೇಳಿದೆ ಅವನಿಗೆ, ನೋಡಪ್ಪ, ಅನ್ನಮಲೈ ಅಂತ SP ಬಂದಾಗ ನಮ್ಮಲ್ಲಿ ಕೋಲಗಳಾದಾಗ, ದೈವ ದೇವರ ಚಾಕ್ರಿ ಆದಾಗ ಒಂದು ಕೋಳಿ ಅಂಕ ಅಂತ ನಡೀತದೆ. ಯಶ್ಪಾಲ್ ಅವ್ರ ಮನೆ ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ರು. ಹೋವಾಗ ಕೋಲ ಅನಾಗ, ನೇಮೋತ್ಸವ ಆನಾಗ ಒಂಜಿ ಕೋಲದ ಕಟ್ಟ ಮಾಡ್ಕೊಂಡು ಸಂಪ್ರದಾಯ. ಬ್ರಿಟಿಷರ್ ಬಿಡ್ತಾರೆ, ಒಮ್ಮೆ ಬಿಡೋದಿದ್ದೆ SP. ನಾನು ಹೇಳಿದೆ SPಗೆ, ನಾನು ನಿಮ್ಮ ಹತ್ರ ಏನೂ ಬೇಡಿಕೆ ಇಡೋದಿಲ್ಲ, ಕಳ್ಳರನ್ನ ಹಿಡಿ, ಸುಳ್ಳರನ್ನ ಹಿಡಿ, ಯಾರನ್ನು ಹಿಡಿ, ಆದ್ರೆ ಕೋಳಿ ಅಂಕಕ್ಕೆ ಒಂದು ಅವಕಾಶ ಕೊಡು. ಅನ್ನಮಲೈ ಕೂಡ ಕೊಟ್ಟಿದ್ದಾರೆ. ನಾನು ಹೇಳಿ ಕೇಳೋದಿಲ್ಲ ಈ ಮನುಷ್ಯ. ಮನುಷ್ಯತ್ವ ಇಲ್ಲದಂತ SP ನಮಗೆ ಅಗತ್ಯವಿಲ್ಲ ಈ ಜಿಲ್ಲೆಗೆ. ನಿನ್ನ ರಾಜ್ಯ ಯಾವುದೇ ಆಗಲಿ, ರಾಜ್ಯಕ್ಕೆ ಹೋಗು, ಬೇರೆ ಕಡೆ ಹೋಗು, ಎಲ್ಲಿಯವರೆಗೆ ಸರ್ಕಾರ SP ಅನ್ನ ಇಡ್ತಾರೆ ಅಲ್ಲಿಯವರೆಗೆ ಸರ್ಕಾರ ಈ ಜನರ, ಮೀನುಗಾರರ ವಿರೋಧಿಯಾಗಿರ್ತದೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಮಹಿಳೆಯರನ್ನ, ಮೀನುಗಾರ ಮಹಿಳೆಯರನ್ನ, ಪ್ರಾಮಾಣಿಕವಾಗಿ ದುಡಿದು ತಿನ್ನುವಂತ ಮಹಿಳೆಯರನ್ನ ಜೈಲಿಗೆ ಹಾಕುವುದಂದ್ರೆ ಬಹಳ ಸುಲಭ ಅಂತ ಎನ್ಸ್ಕೊಂಡಿದ್ದೀರಾ ನೀವು? ಇದು ನಿಮ್ಮ ಪೌರುಷವ? ಇದು ನನ್ನ ಪ್ರಶ್ನೆ. ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತಿದ್ದೇನೆ. ನಾನು ಈಗ 2-3 ದಿವಸದಲ್ಲಿ ಮುಖ್ಯಮಂತ್ರಿಯನ್ನು ಭೇಟಿ ಆಗ್ಲಿಕ್ಕಿದ್ದೇನೆ. ಈ ಮುಖ್ಯಮಂತ್ರಿ ಹೇಳಬೇಕಾಗಿದೆ, ಇಲ್ಲಿ ಬಂದರ್ನಲ್ಲಿ ಸಾವಿರಾರು ಜನ ದುಡಿತಾರಲ್ಲ, ಮಲ್ಪೆಯಲ್ಲಿ ಅದು ಮೊಗವೀರರಿರ್ಲಿ, ಬಿಲ್ಲವರಿರ್ಲಿ, ದಲಿತರಿರ್ಲಿ, ಬೇರೆ ಬೇರೆ ಜಾತಿ ಧರ್ಮದವರಿರ್ಲಿ, ಉದ್ಧಾರ ಆದದ್ದು ಯಾರಿಂದ?
ಬಂದರ್ನಿಂದ. ಇವತ್ತು ದೊಡ್ಡ ದೊಡ್ಡ ಹೇಳಿಕೆಗಳು ಅಂತ ದಲಿತ ಮುಖಂಡರಿದ್ದಾರಲ್ಲ, ನಿಮ್ಮ ಕುಟುಂಬದವರು ಉದ್ಧಾರ ಆದದ್ದು ಯಾರಿಂದ? ನಿಮ್ಮ ನೆರೆಕೆರೆಯವರು ಉದ್ಧಾರ ಆದದ್ದು ಯಾರಿಂದ? ಯಾರಿಂದ? ಈ ಬಂದರ್ನಿಂದ. ಯಾವ ಅವರು ರಘುಪತಿ ಭಟ್ರು ಹೇಳಿದಾಗೆ ಹೊಡೆದವಾಗ ಪಾಪ ಅವ್ರು SC ಮಹಿಳೆ ಅಂತ ಗೊತ್ತೇ ಇರ್ಲಿಕ್ಕಿಲ್ಲ. ಅಟ್ರಾಸಿಟಿ ಯಾವಾಗ ಆಗ್ತದೆ ಅಂದ್ರೆ ನನಗೆ ಗೊತ್ತಿರ್ಬೇಕು, ಈತ SC ಅಂತ ಗೊತ್ತಿದ್ದು ನೀನು ದಲಿತ ಆಗಿದ್ದಿ ಅಂತ ನಾನು ಹೊಡೆದ್ರೆ ಮಾತ್ರ ಅಟ್ರಾಸಿಟಿ, ಇಲ್ದಿದ್ರೆ ಅಟ್ರಾಸಿಟಿ ಆಗಲ್ಲ. ತಿಳಿದು ತಿಳಿದು ಹೊಡೆದ್ರೆ, ತಿಳಿದು ತಿಳಿದು ಆಕ್ರೋಶ ಮಾಡಿದ್ರೆ, ಅತ್ಯಾಚಾರ ಮಾಡಿದ್ರೆ, ತೊಂದರೆ ಕೊಟ್ರೆ ಅದು ಅಟ್ರಾಸಿಟಿ. ತಿಳಿಯದೆ ಯಾವ ಜಾತಿ ಯಾವ ಧರ್ಮ ಅಂತ ತಿಳಿಯದೆ ಕಳ್ಳತನ ಮಾಡಿದಂತಹ ಒಂದು ಉದ್ದೇಶದಿಂದ ನಾನು ಮಂತ್ರಿ ಆಗಿದ್ದೆ 2018ರಲ್ಲಿ. ಅಲ್ಲಿ ಮೀನು ಒಣಗಿಸ್ತಾರಲ್ಲ, ಆ ಪ್ರದೇಶಕ್ಕೆ ನಾನು ಭೇಟಿ ಕೊಡ್ಲಿಕ್ಕೆ ಬಂದಿದ್ದೆ. ಆವಾಗ ಪಾಪ ಅಲ್ಲಿ ಮಹಿಳೆಯರು ಹೇಳಿದ್ರು, ನಮ್ಮ ಮೀನನ್ನೆಲ್ಲ ಕದ್ಕೊಂಡು ಹೋಗ್ತಾ ಇದ್ದಾರೆ, ಒಂದು ಹೈಮಾಸ್ಟ್ ಲೈಟ್ ಹಾಕಿ ಇಲ್ಲಿ ಕತ್ತಲೆ ಇದೆ ಅಂತ. ನಾನು ತಕ್ಷಣಕ್ಕೆ ಹೈಮಾಸ್ಟ್ ಲೈಟ್ ಅನ್ನಲ್ಲಿ ಹಾಕುವಂತ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದೆ. ಇಲ್ಲಿ ವರ್ಷಾನುಗಟ್ಟಲೆ ಕಳ್ಳತನ ಆಗ್ತಾ ಇದೆ, ಬೇರೆ ಬೇರೆ ರೀತಿಯ ಕಳ್ಳತನ ಆಗ್ತಾ ಇದೆ. ಪೊಲೀಸರು ಸತ್ತಿದ್ದೀರಾ ನೀವು? ಮಲ್ಪೆ ಬಂದರು ನಿಮ್ಮ ವ್ಯಾಪ್ತಿಗೆ ಬರೋದಿಲ್ವಾ? ಮಲ್ಪೆ ಬಂದರು ನಿಮ್ಮ ವ್ಯಾಪ್ತಿಗೆ ಬರೋದಿಲ್ಲ. ಕಳ್ಳತನ ಯಾರು ನಿಲ್ಲಿಸಬೇಕಾಗಿತ್ತು? ಮಹಿಳೆ ನಿಲ್ಸೋದಲ್ಲ, ನೀವು ಪೊಲೀಸರು ಷಂಡ್ರು ನಿಲ್ಲಿಸಬೇಕಾಗಿತ್ತು. ಯಾಕೆ ನಿಲ್ಲಿಸಲಿಲ್ಲ? ನಿಮ್ಮ ವೈಫಲ್ಯಕ್ಕಾಗಿ ನಮ್ಮ ಮಹಿಳೆಯರನ್ನು ಹೋಗಿ ಜೈಲಿನಲ್ಲಿ ಇಡ್ತೀರಾ? ಇದು ನಿಮ್ಮ ಪೌರುಷವ? ಸುಮ್ಮನೆ ಕೂತ್ಕೊಳ್ಳೋ ಪರಿಸ್ಥಿತಿ ಇಲ್ಲ. ಈ ಒಂದು ಸಣ್ಣ ಘಟನೆಯನ್ನು ವೈಭವೀಕರಿಸ್ತೀರಲ್ಲ, ಬಹಳ ದೊಡ್ಡ ಘಟನೆಯಂತೆ. ಆ ವೈಭವೀಕರಿಸ್ತಕ್ಕಂಥ ವಾಟ್ಸಪ್ನ ಯಾರ್ಯಾರಿದ್ದಾರೆ ಮತ್ತು ವಿಶೇಷವಾಗಿ ಇದಕ್ಕೆ ಕೆಲವು ಸಲ ಸುದ್ದಿಗಾರರಿಗೆ ಸುದ್ದಿ ಸಿಗದಿದ್ದಾಗ ಇದನ್ನೇ ಪುನಃ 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 ತೋರಿಸೋದು. ಅವ್ರಿಗೆ ಬೇರೆ ಸುದ್ದಿ ಬರೋ ತನಕ, ಸಿಡಿ ಪ್ರಕರಣ ಇನ್ನೊಂದು ಬರೋ ತನಕ ಇದನ್ನೇ ತೋರಿಸ್ತಾ ಇರೋದು. ಮಲ್ಪೆ ಬಂದರಿನ ಗೌರವಕ್ಕೆ ಚ್ಯುತಿ ತರುವ ಕೆಲಸವನ್ನು ಯಾರೂ ಮಾಡಬಾರದು, ಇದು ನನ್ನ ಮನವಿ. ಸಾವಿರಾರು ಜನರಿಗೆ ಉದ್ಯೋಗವನ್ನು ಕೊಟ್ಟಂತ ಬಂದರಿದು ಉದ್ಧಾರ ಆಗ್ಬೇಕಿದ್ರೆ, ಪರ ಊರಿನಿಂದ ಬಂದವರ ಕುಟುಂಬ ಉದ್ಧಾರ ಆಗ್ಬೇಕಿದ್ರೆ, ಸರ್ವ ಧರ್ಮ ಸರ್ವ ಜಾತಿಯವರ ಕುಟುಂಬ ಉದ್ಧಾರ ಆಗ್ಬೇಕಾದ್ರೆ ಮಲ್ಪೆಯ ಪಾಲಿಗೆ ಒಂದು ಬಂಗಾರದ ಬಟ್ಟಲು ಯಾವುದು ಅಂತ ಕೇಳಿದ್ರೆ ನಮ್ಮ ಹುಂಡ ಎಂಬತಕ್ಕಂಥದ್ದನ್ನು ನಾನು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಮುಖ್ಯಮಂತ್ರಿಗಳು ಹೇಳಿಕೆ ಕೊಡ್ತಾರೆ ನನಗೆ ದಿಗ್ಭ್ರಮೆ ಆಗಿದೆ ಅಂತ. ಮುಖ್ಯಮಂತ್ರಿಯ ಜಿಲ್ಲೆ ಮೈಸೂರಿನಲ್ಲಿ 300 ಜನ ಸೇರಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಾಕುವಾಗ ಮುಖ್ಯಮಂತ್ರಿಗೆ ದಿಗ್ಭ್ರಮೆ ಆಗ್ಲಿಲ್ಲ.
SP ಹತ್ರ ಕೇಳ್ತಿದ್ದೇನೆ, ನಿಮ್ಮ ಮನೆಗೆ ಕಳ್ಳರು ಹೋಗಿದ್ರೆ ಆ ಕಳ್ಳರನ್ನ ಪೂಜೆ ಮಾಡ್ತೀರಾ ನೀವು? ಮಂಗಳಾರತಿ ಎತ್ತಿ ಪೂಜೆ ಮಾಡ್ತೀರಾ? SP ಅವರೇ, ನಮ್ಮ ಮನೆಗೆ ಕಳ್ಳರು ಬಂದ್ರೆ ನಾವು ಏನ್ ಮಾಡ್ತೀವಿ? ಪೊಲೀಸರು ಬರ್ಲಿಕ್ಕೆ 5-6 ಗಂಟೆ ತಡ ಇದ್ರೆ ಏನ್ ಮಾಡ್ತೀವಿ? ಏನ್ ಮಾಡ್ತೀವಿ? ಕಟ್ಟಿ ಹಾಕ್ಲೇಬೇಕು, ಕಳ್ಳರನ್ನ ಕಟ್ಟಿ ಹಾಕ್ಲೇಬೇಕು. ಮತ್ತೇನ್ ಮಾಡ್ಲಿಕ್ಕಾಗತ್ತೆ? ಏನು ಅವರಿಗೆ ಏಟಂದ್ರೆ ಮಚ್ಚಿನಲ್ಲಿ, ಖಡ್ಗದಲ್ಲಿ, ತಲವಾರಿನಲ್ಲಿ ಹೊಡೆದದ್ದ. ಎರಡು ಕೆನ್ನೆಗೆ ಬಾರಿಸಿದ್ರು. ಯಾರಿಗೆ? ಕಳ್ಳಿ ಅಂತ ಆರೋಪಿಸಿದ ಒಂದು ವ್ಯಕ್ತಿಗೆ. ಆ ಮಹಿಳೆದ್ದು ಏನಾದ್ರೂ ಆಕ್ಷೇಪ ಉಂಟಾ? ಪೆಟ್ಟು ತಿಂದವರದು ಇಲ್ಲ. ನಾನು ನೀನು ಅವರ ವಿಡಿಯೋ ನೋಡಿದೆ. ನನಗೆ ಯಾರ ಮೇಲೂ ದ್ವೇಷ ಇಲ್ಲ, ಅವರಿಗೂ ಯಾರ ಮೇಲೆ ದ್ವೇಷ ಇಲ್ಲ ಅಂತ ಮಹಿಳೆ ಹೇಳ್ಬೇಕಾದ್ರೆ ಈ ಪೊಲೀಸರಿಗೆ ಯಾಕಿತ್ತು ದಾಳಿ? ಏನಾಗಿದೆ ನಿಮಗೆ? ನಿಮಗೆ ಡ್ರಗ್ಸ್ ಅನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಆಗುದಿಲ್ಲ ಈ ಎಸ್ಪಿಗೆ. ಇಲ್ಲಿ ನಡೆಯುವಂತ ಅನಾಚಾರಗಳನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಆಗುದಿಲ್ಲ ಈ ಎಸ್ಪಿಗೆ. ಬಡವರನ್ನ ಜೈಲಿಗೆ ತಳ್ಳುವಂತ, ಮಹಿಳೆಯರನ್ನ ಜೈಲಿಗೆ ತಳ್ಳುವಂತ ಒಂದು ದಾರುಣ್ಯವನ್ನ ತೋರಿಸುವಂತ SP ಉಡುಪಿಗೆ ಖಂಡಿತವಾಗಿಯೂ ಬೇಡ. ಅವನನ್ನು ಟ್ರಾನ್ಸ್ಫರ್ ಮಾಡಿ.
ಕೂಡ ಅಟ್ರಾಸಿಟಿ ಕೇಸ್ ಹಾಕುವುದಾದರೆ ಪೊಲೀಸ್ ವರಿಷ್ಠಾಧಿಕಾರಿಗಳೇ, ಇಲ್ಲಿಂದ ನನ್ನನ್ನು ಬಂಧನ ಮಾಡಿ. ಯಾಕಂತ ಹೇಳಿದ್ರೆ ಮನೆಯಿಂದ ಯಾರು ರಾತ್ರಿ ಕಳ್ಳರ ತರ ಬಂದು ನನ್ನ ಬಂಧನ ಮಾಡಬೇಡಿ. ಯಾಕೆ ಹೇಳಿದ್ರೆ ನಾವು ಮೀನುಗಾರರಿ, ಬೆನ್ನು ತೋರಿಸಲೇ ಇಲ್ಲ, ಬೆನ್ನು ತೋರಿಸಲೇ ಇಲ್ಲ. ಸ್ಟೇಷನ್ ಹೊಡಿ ಮಾಡಿದೆ 30 ವರ್ಷದ ಮುಂಚೆ ಸ್ಟೇಷನ್ ಹೊಡಿಯಾಗಿದೆ ಮಲ್ಪೆಯಲ್ಲಿ. ನಾವಾಗ ಎಣಿಸ್ಕೊಂಡ್ವಿ ಇದು ಅನಾಗರಿಕ ಪ್ರವೃತ್ತಿ ಅಂತೇಳಿ, ಇನ್ನು ನಮ್ಮ ಜನರೇಷನ್ ಮಾಡಬಾರ್ದು ಅಂತೇಳಿ ನಾವು ಅದನ್ನು ಮಾಡಲಿಲ್ಲ. ಇವತ್ತಿಗೂ ನನ್ನ ಮಕ್ಕಳಿಗೆ ರೋಲ್ ಮಾಡಲಿ ಯಾರು ಕೇಳಿದ್ರೆ ನಾನು ಪೊಲೀಸರನ್ನೇ ತೋರಿಸೋದು. ನಾಳೆ ತೋರಿಸ್ಬೋದಾ? ನಾನು ತೋರಿಸ್.